ನೆಕ್ಸ್ಟ್ ಯಾವ್ದು ಹೇಳಿದ್ವಿ ನಾವು? ಯು. ಯು ಅನ್ನೋ ಅಕ್ಷರ ಇಂಗ್ಲೀಷಲ್ಲಿ ಯು ಅನ್ನೋ ಅಕ್ಷರ ಬಂದಾಗ ಯು ಅನ್ನೋ ಅಕ್ಷರಕ್ಕೆ ನಾವು ಫೋನಿಕ್ಸ್ ಸೌಂಡ್ ಏನು ಹೇಳಿದ್ವಿ? ಅ, ರೈಟ್? ಬಟ್ you ಅನ್ನೋ ಅಕ್ಷರಕ್ಕೆ ಯು ಅಂತಲೂ ಬರ್ಬೋದು ಅಥವಾ ಉ ಅಂತಲೂ ಬರ್ಬೋದು. ಉ ಅಥವಾ you. Okay okay, ಈಗ ನಾನೇನು ಹೇಳಿದೆ ನಿಮಗೆ, ಯು ಅಂತ ಸೌಂಡ್ ಬಂದಾಗ ನಾವು you use ಮಾಡೋವಾಗಿಲ್ಲ ಕೊನೆಯಲ್ಲಿ. ಬರೀ ಯು ಮಾತ್ರ ಅಲ್ಲ, ಅಲ್ಲಿ ಅದ್ರ ಜೊತೆಗೆ ನಾವು ಒಂದು ಇನೂ ಹಾಕ್ಕೋಬೇಕು, ಇ. ಓಕೆ, ಸೊ ಕ್ಯೂ, ಕ್ಯೂ ಅಂತ ಸೌಂಡು, ಸಾರಿ, ಕ್ಯೂ ಅನ್ನೋ ಪದ, ಅದನ್ನು ನಾವು ಉಚ್ಚಾರಣೆ ಮಾಡಬೇಕಾದ್ರೆ ಯು ಅಂತ ಬರುತ್ತೆ, ಆದರೆ ಅಲ್ಲಿ ಯು ಅನ್ನೋ ಅಕ್ಷರ ಮಾತ್ರ ಇರೋದಿಲ್ಲ, ಅದ್ರ ಜೊತೆಗೆ ಒಂದು ಇನೂ ಹಾಕಬೇಕಾಗುತ್ತೆ. ಓಕೆ, ಸೊ ಬರೀ ಕ್ಯೂ ಅಂತಿದ್ದಕ್ಕೆ ನೀವು ಈ ಥರ ಬರೀ ಕ್ಯೂ ಈ ಥರ ಹಾಕ ಎಂಡ್ ಮಾಡಲಿಕ್ಕೆ ಆಗೋದಿಲ್ಲ. ಕ್ಯೂ ಹಾಗೆ ಡ್ಯೂ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಹಾಗೆ ಕ್ಯೂ, ಬ್ಲೂ. ನಾನು ಹೇಳಿದ್ನಲ್ಲ ಯು ಅಕ್ಷರಕ್ಕೆ ಉ ಅಂತ ಸೌಂಡ್ ಇದೆ ಅಂತ. Blue, clue, glue, true. Okay, ಆಮೇಲೆ ಆರ್ಗ್ಯೂ, ಇಶ್ಯೂ, ವೆನ್ಯೂ. ಸೊ ಇಲ್ಲೆಲ್ಲ ಬರೀ ಯು ಇಲ್ಲ, ಯು ಜೊತೆಗೆ ಈನೂ ಇದೆ. Which means you ಅಕ್ಷರದಲ್ಲಿ ಇಂಗ್ಲೀಷಲ್ಲಿ ಯಾವುದೇ ಪದ ಎಂಡ್ ಆಗೋದಿಲ್ಲ, ಎಕ್ಸೆಪ್ಟ್ ಕೆಲವು ಪದಗಳಿದಾವೆ, ಅದನ್ನು ಬಿಟ್ಟು. ಓಕೆ, ನೋಡಿ, ವ್ಯಾಲ್ಯೂ, ರೆಸ್ಕ್ಯೂ, ವೆನ್ಯೂ. ಆಮೇಲೆ ಈಗ ನೋಡಿ, ಯು ಅಂತ ಸೌಂಡು ಬಂದಾಗ, ಇದಕ್ಕಿಂತ ಮುಂಚೆ ನಾನು ಇ ಡಬ್ಲ್ಯೂ ನಿಮ್ಗೆ ಹೇಳಿದ್ದೆ, E W combination. E W ಬಂದಾಗ ಯು ಅಂತನಾದರೂ ಬರ್ಬೋದು ಅಥವಾ ಉ ಅಂತನಾದರೂ ಬರ್ಬೋದು ಅಲ್ವಾ? ಸೊ ಈಗ ನೋಡಿ, the following words end with letters either U E or E W. ಉಚ್ಚಾರಣೆ ಯು ಅಂತಿದೆ ಮತ್ತು ಉ ಅಂತಿದೆ, ಆದರೆ ಬರೀ ಯು ಬಳಸೋ ಹಾಗಿಲ್ಲ ನಾವು. ಯು ಹಾಕಿದ್ರೆ ಯು ಜೊತೆಗೆ ಇನೂ ಹಾಕಬೇಕು, ಅಥವಾ ನಾವು ಇ ಡಬ್ಲ್ಯೂ ಹಾಕ್ಬೋದು. ಇ ಡಬ್ಲ್ಯೂ ಇರುತ್ತೆ ಪದದಲ್ಲಿ. ಇದು ನೋಡಿ, ಫ್ಯೂ, Few, screw, through, brew, grew, cashew, dew. Okay, ಹಾಗೆ chew, new, crew, blue, flu, view, review, preview. Okay, ಅರ್ಥ ಆಯ್ತಲ್ವಾ? ಸೊ ಇಲ್ಲಿ ಎಲ್ಲ ನಿಮಗೆ EW ಇದೆ ನೋಡಿ, ಆದರೆ ಉಚ್ಚಾರಣೆ ಏನು? ಯು. ಉಚ್ಚಾರಣೆ ಯು ಅಂತಿರುತ್ತೆ, ಆದರೆ ಅಕ್ಷರ EW. Okay, ಅರ್ಥ ಆಗ್ತಿದೆಯಲ್ವಾ? ಎಸ್. ಸೊ ನಿಧಾನಕ್ಕೆ ಅರ್ಥ ಮಾಡ್ಕೊಳ್ಳಿ. ಹಾಂ, ನಾನು ನಿಧಾನಕ್ಕೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಕನ್ಫ್ಯೂಸ್ ಆಗಬೇಡಿ ಸ್ವಲ್ಪ. ಅಂದರೆ ಇದು ತಿಳಿದಿರಬೇಕು, ಬಟ್ ಇದು ಓದಬೇಕಾದ್ರೆ ನಮಗಿದು ಸಪೋರ್ಟ್ ಮಾಡುತ್ತಾ? ಓದಬೇಕಾದ್ರೆ ಇದು ನಿಮಗೆ ಇದೆಲ್ಲ ನೆನಪಿಗೆ ಬರಲ್ಲ. ಆದರೆ ಇದು ಯಾಕೆ ಹಿಂಗಿದೆ ಅಂತ ನಾವು ಯೋಚನೆ ಮಾಡಿದಾಗ ಇದು ಈ ಕಾರಣಕ್ಕೋಸ್ಕರ ಹಿಂಗಿದೆ. ಇನ್ನು ಇದರಲ್ಲೇ ನಾನು ನಿಮಗೆ ಇನ್ನೂ ಹೇಳ್ತೀನಿ. ಇಲ್ಲಿ ವ್ಯಾಲ್ಯೂ, ಇಲ್ಲಿ you sound ಬರುತ್ತೆ, ಇಲ್ಲಿ ಸ್ಕ್ರೂ ಸೌಂಡ್ ಬರುತ್ತೆ, ಉ. ಸೊ ಕೆಲವು ಪದಗಳಲ್ಲಿ you sound ಬರುತ್ತೆ, ಕೆಲವು ಪದಗಳಲ್ಲಿ ಉ ಸೌಂಡ್ ಬರುತ್ತೆ. ಅದಕ್ಕೂ ಕಾರಣ ಇದೆ, ಅದು ಮುಂದೆ ನೋಡೋಣ. ಓಕೆ, ಈಗ ಹಾಂ, ಸೊ ಎಕ್ಸೆಪ್ಷನ್ಸ್. ಸೊ ಯಾವ್ಯಾವ ಪದಗಳಲ್ಲಿ ಯು ಅಕ್ಷರ ಕೊನೆಯಲ್ಲಿ ಬರುತ್ತೆ? ಯು, ನೀನು, ನೀವು ಅಂತ ಹೇಳಬೇಕಾದ್ರೆ ಅದರಲ್ಲಿ ಯು ಬಂದೇ ಬರುತ್ತೆ. ಆಮೇಲೆ flu, FLU, flu. Flu ಅಂದರೆ ಕಾಯಿಲೆ, ಜ್ವರ. ಫ್ಲೂಯೆನ್ಸಾ, ಫ್ಲೂಯೆನ್ಸಾದು short form flu. So fluenza the short form flu ಅಂತ ಹೇಳಿದ್ರು. ಈಗ ಬರ್ಡ್ ಫ್ಲೂ, ಸ್ವೈನ್ ಫ್ಲೂ ಕೇಳಿರ್ತೀರ. ಹಕ್ಕಿ ಜ್ವರ, ಹಕ್ಕಿ ಜ್ವರಕ್ಕೆ ಇಂಗ್ಲೀಷಲ್ಲಿ ಬರ್ಡ್ ಫ್ಲೂ, ಹಂದಿ ಜ್ವರಕ್ಕೆ ಇಂಗ್ಲೀಷಲ್ಲಿ ಸ್ವೈನ್ ಫ್ಲೂ, ಫ್ಲೂ ಅಂತ ಹೇಳ್ತೀವಿ. ಓಕೆ, ಆಮೇಲೆ ಎಮು, ಎಮು ಒಂದು ಪಕ್ಷಿ, ಎಮು ಪಕ್ಷಿ. ಆಮೇಲೆ ಬ್ಯೂರೋ, ಬ್ಯೂರೋ. ಆಮೇಲೆ ಮೆನ್ಯೂ, ಮೆನ್ಯೂ, ನಾವು ಮೆನು ಅಂತ ಏನು ಹೇಳ್ತೀವಿ, menu or menu. Plateau, plateau. ಆಮೇಲೆ ಲ್ಯೂ, ಲ್ಯೂ. ಇಲ್ಲಿ ನೋಡಿ, EAU, EAU ಇದೆ, ಇದರ ಉಚ್ಚಾರಣೆ ಓ ಅಂತ ಹೇಳಬೇಕು. ಅದೇ ವಿಚಿತ್ರ. ನೀವು CBI ಅಂತ ಕೇಳಿದ್ದೀರಾ? CBI, CBI, CBI Shankar, CBI, CBI ಎಲ್ಲ ಇನ್ನೊಂದು ಯಾವುದೋ ಸಿನಿಮಾ ಇದೆಯಲ್ಲ,
ಕೇಳಿ ಸರ್.
ಹಾಂ, CBI ಅಂದರೆ ಫುಲ್ ಫಾರ್ಮ್ ಯಾರಿಗಾದ್ರೂ ಗೊತ್ತಾ?
Central Bureau of Investigation, sir.
ಹಾಂ, ಸೆಂಟ್ರಲ್ ಬ್ಯೂರೋ ಆಫ್ ಅಥವಾ ಸೆಂಟ್ರಲ್ ಬೋರ್ಡ್ ಆಫ್ ಅಂತಲೂ ಹೇಳ್ಬೋದು. ಸೆಂಟ್ರಲ್ ಬ್ಯೂರೋ ಅಂತಿದ್ರೆ central bureau. So bureau ಸ್ಪೆಲ್ಲಿಂಗ್ ಏನು? ಇದೇ ಸ್ಪೆಲ್ಲಿಂಗು ಬ್ಯೂರೋ. ಓಕೆ, ಸೊ ಅದು ಹೆಂಗೆ, ಯಾಕೆ ಹಾಗೆ, ಅದು ನಮಗೆ ಹೆಂಗೆ ಗೊತ್ತಾಗುತ್ತೆ? ಅದು ತಪ್ಪು ಪ್ರಶ್ನೆಗಳು. ಅದು ಯಾಕೆ ಹಾಗೆ ಅನ್ನೋದು ತಪ್ಪು ಪ್ರಶ್ನೆ. ಅದು ನಮಗೆ ಹೆಂಗೆ ಗೊತ್ತಾಗುತ್ತೆ ಅದು ತಪ್ಪು ಪ್ರಶ್ನೆ. ಈಗ ಗೊತ್ತಾಯ್ತಲ್ವಾ? ಈಗ ಅದನ್ನು ಬ್ಯೂರೋ ಅಂತ ಬಂದಾಗ ನೀವು ಈ ಥರನೇ ಬರೀಬೇಕು, ಪ್ಲಾಟೋ ಅಂತ ಬಂದಾಗ ಈ ಥರನೇ ಬರೀಬೇಕು. ಸೊ ಇವೆರಡು ಪದಗಳು ಮಾತ್ರ ಹಿಂಗೆ ಬರೋದು, ಬೇರೆ ಯಾವುದು ಬರೋದಿಲ್ಲ ಜಾಸ್ತಿ. ಬ್ಯೂರೋ, ಪ್ಲಾಟೋ. ಬ್ಯೂರೋಕ್ರಾಟ್ ಅಂದರೆ ಇದರಲ್ಲೇ ಬ್ಯೂರೋಕ್ರಾಟ್ ಅಂತ ಬರ್ಬೋದು, ಬ್ಯೂರೋಕ್ರಾಟ್, ಬ್ಯೂರೋಕ್ರಸಿ ಬರುತ್ತೆ.
ಸರ್, ಯಾವುದೇ ಬುಕ್ಕ ಓದುತ್ತಿರ್ತೀವಲ್ಲ, ಅದರಲ್ಲಿ ಯೂಸ್ ಇದು ಮೈನಸ್ ಮಾಡಿ ಓದ್ಬೇಕಾ?
ಅರ್ಥ ಆಗಿಲ್ಲ ಪ್ರಶ್ನೆ.
ಯಾವುದೇ ಬುಕ್ಸ್ ಇರ್ಲಿ, ಏನೇ ಇರ್ಲಿ ಸರ್, ಅದು ಯೂಸ್ ಅದು ತಗೋಬಾರ್ದಾ?
ಹ್ಞೂ
ಅದರಲ್ಲಿ ಇರೋದಿಲ್ವಾ? ಅಥವಾ ಯಾವುದೇ ಶಬ್ದದಲ್ಲಿ ಸರ್, ಈ ಬುಕ್ಸ್ದಲ್ಲಿ ಕೊಟ್ಟಿರ್ತಾರಲ್ಲ ಸೆಂಟೆನ್ಸ್ಗಳು, ಅವನ್ ಇವನ್ ಇದು ಹಾಕ್ಬಾರ್ದ ಅಂತ, ಈ ಹಾಕ್ಬೇಕೇ ಮುಂದೆ?
ಹ್ಞೂ ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಈ ಪದಗಳಲ್ಲಿ ಅಂದರೆ ನಿಮಗೆ ಬೇಸಿಕ್ಕಾಗಿ ಅರ್ಥ ಆಗ್ತಾ ಇಲ್ಲ ಅನಿಸುತ್ತೆ ನಾನು ಮಾಡ್ತಾ ಇರೋ ಪಾಠ.
ಇಲ್ಲ ಸರ್, ಅರ್ಥ ಆಗಿದೆ ಸರ್.
ಸರ್, ನಮಗೂ ಕನ್ಫ್ಯೂಷನ್ ಇದೆ ಸರ್ ಇದು.
ಇಲ್ಲ ಇಲ್ಲ, ಒಂದು
ಸ್ವಲ್ಪ ಸರ್.
ಕೊನೆಯಲ್ಲಿ ಯು ಮತ್ತೆ ಇ ಬಂದಿದೆಯಲ್ಲ, ಅದು ಕನ್ಫ್ಯೂಷನ್ ನಮಗೂ ಇದೆ ಸರ್.
ಯಾವ್ದ್ಯಾವುದು?
ಹಾ ಸರ್, you ಈ ಹಾಕ್ತಾ ಇದ್ರಲ್ಲ ಸರ್, ಅದು
You ಸರ್, ಆ ಅನ್ನೋದು ಲಾಂಗ್ ವೋವಲ್ಸು, you.
ಆ, ಒಂದು ನಿಮಿಷ. ಆ ಅನ್ನೋದು ಲಾಂಗ್ ಓವೆಲ್ ಅಲ್ಲ, ಅದೇ ಶಾರ್ಟ್ ಓವೆಲ್. ನೀವು ಅದನ್ನೇ ಬೇಸಿಕ್ಕೇ ತಪ್ಪು ಹೇಳ್ತಾ ಇದ್ದೀರಾ.
Oh sorry sir, short vowels ಮತ್ತೆ ಹೂ ಬಂದಿದೆಯಲ್ಲ ಸರ್, ಅದೇ ಯು ಅಂತ ಇದೆಯಲ್ಲ.
ಅದೇ ನಾನು ಹೇಳಿದ್ನಲ್ಲ ನೋಡಿ, ನಾನು ಹೇಳ್ತಾ ಇರೋದು ಈ ಕೆಲವು ಪದಗಳು ನಿಮಗೆ ನಾನು ತೋರಿಸಿ ಇದರಲ್ಲಿ ಬರುತ್ತೆ, ಈ ಪದಗಳಲ್ಲಿ ಈ ಥರ ಬರುತ್ತೆ ಅಂತ ನಾನು ಹೇಳ್ತಿದ್ದೀನಲ್ವಾ. ಸೊ ಆ ಪದಗಳನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಈ ಪದಗಳಲ್ಲಿ ನಾನು ಹೇಳಿದ್ನಲ್ಲ ಫಸ್ಟಿಂದನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ ನೋಡಿ, ಬ್ಲೈಂಡಾಗಿ ಕನ್ನಡದಲ್ಲಿ ಬರೆಯೋ ಥರ ಇಂಗ್ಲೀಷಲ್ಲಿ ಆಗಲ್ಲ. ಇಂಗ್ಲೀಷಲ್ಲಿ ನಾವು ಸ್ವಲ್ಪ ವರ್ಕ್ ಮಾಡಬೇಕು. ಅದು ಹೆಂಗೆ ಗೊತ್ತಾಗುತ್ತೆ ಸರ್ ಅಂತ ಕೇಳ್ತಾ ಇದ್ದೀರಾ. ಇಲ್ಲಿ ತೋರಿಸಿದ್ದೀನಲ್ವಾ, ಈ ಪದಗಳು ನಿಮಗೆ ಆಲ್ಮೋಸ್ಟ್ 98% ವರ್ಡ್ಸನ್ನು ನಾನು ನಿಮಗೆ ನಿಮ್ಮ ಕಣ್ಣೆದುರಿಗೆ ಕೊಡ್ತಾ ಇದ್ದೀನಿ. Okay, Q, dew, Q. Q ಅನ್ನೋದು ಇದು ಬರೀ ಸೌಂಡ್ ಕ್ಯೂ ಮಾತ್ರ ಬರುತ್ತೆ, ಬಟ್ ಅದರಲ್ಲಿ ಅಕ್ಷರಗಳು ಜಾಸ್ತಿ ಇದೆ ಅಷ್ಟೇ. Blue, clue, glue. So ಇವೇ ಆಲ್ಮೋಸ್ಟ್ ನಿಮಗೆ ನಾನು ವರ್ಡ್ಸನ್ನು ಸೆಲೆಕ್ಟ್ ಮಾಡಿ ಕೊಟ್ಟಿದ್ದೀನಿ. ನೀವು ಬೇರೆ ಸೌಂಡ್, ಬೇರೆ ಪದಗಳನ್ನು ಹುಡ್ಕೋ.
ಅಲ್ಲ ಸರ್, ನಾವೇನ್ ಕೇಳ್ತಾ ಇದೀವಿ,
ಸರ್, ನಮಗೆ ಗೊತ್ತಿರಲ್ಲ ಸರ್ ಇದು.
ಓದ್ಬೇಕಾದ್ರೆ ಅದನ್ನ ಹಿಡಿಬಾರ್ದ ಅಂತ, ಈ ಉಚ್ಚಾರಣೆ ತಗೊಂಡೇ ಓದ್ಬೇಕಾ ಅಂತ.
ಅಯ್ಯೋ, ನೀವು
ಇವು ಬಿಟ್ಟು.
ನಿಮ್ಮ ಪ್ರಶ್ನೆ ತಪ್ಪಿದೆ, ಅದು ನಿಮಗೆ ಗೊತ್ತಾಗ್ತಾ ಇಲ್ಲ. ನೀವು ಕೇಳ್ತಾ ಇರೋ ಪ್ರಶ್ನೆ ತಪ್ಪು.
ಸರ್, ಕ್ವಶನ್ನೇ ಅರ್ಥ ಆಗ್ತಾ ಇಲ್ಲ.
ನೀವು ಪ್ರಶ್ನೆ ಕೇಳ್ತಾ ಇರೋದು ತಪ್ಪು ರಮಾ, ನೀವು ಪ್ರಶ್ನೆ ಕೇಳ್ತಾ ಇರೋದು ತಪ್ಪು. ನೀವೇನು ಹೇಳ್ತಾ ಇರೋದು ಸರ್, ಓದಬೇಕಾದ್ರೆ ಈ ಬಿಟ್ಟು ಓದಬೇಕಾ ಅಂತ ಹೇಳ್ತಾ ಇದ್ದೀರಾ. ಹೌದು ಅಂತ ತಾನೇ ಹೇಳ್ತಾ ಇರೋದು ಅವಾಗಿಂದ. ಈ ಸೈಲೆಂಟು, ಅಲ್ಲಿ ಈ ಸೈಲೆಂಟ್ ಆಗಿದೆ. ಯಾವುದೇ ಇಂಗ್ಲಿಷ್
ಮುಂದ ಯು ಅಕ್ಷರ ಮುಂದ ಈ ಹಾಕ್ಬೇಕಂದ್ರಲ್ಲ, ಹಂಗ ಈ ಹಾಕಿ ಓದ್ಬೇಕಾ ಅಂತ ಕೇಳ್ತಾ ಇರೋದು ಸರ್.
ಈ ಹಾಕೆ ಓದಬೇಕಾ ಅಂತಲ್ಲ, ಈ ಹಾಕಬೇಕು, ಆದರೆ ಈ ಸೈಲೆಂಟ್ ಆಗಿರುತ್ತೆ ಅಂತ ಹೇಳ್ತಾ ಇರೋದು.
ಹಾ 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 ಸರ್, ಆಯ್ತು.
ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರೋದು ನೋಡಿ. ನೀವು ಫಸ್ಟಿಗೆ ನಾನು ತೋರಿಸಿದ್ನಲ್ಲ, ಇದನ್ನು ಈ ಥರ ಬರೆಯೋ ಹಾಗಿಲ್ಲ.
ಹಾ ಸರ್, ಅದು ನೆಟ್ವರ್ಕ್ ನನ್ ಸ್ವಲ್ಪ ಇಶ್ಯೂ ಆಗ್ತಾ ಇದೆ ಸರ್, ವಿಡಿಯೋ ಕಾಣಿಸ್ತಾ ಇಲ್ಲ.
ಓಕೆ, ಸೊ ಈ ಥರ ಬರೆಯೋವಾಗಿಲ್ಲ. ನೀವು CLU ಬರೆದ್ರೆ ಕ್ಲ ಆಗುತ್ತೆ, ಕ್ಲೂ ಆಗಲ್ಲ. ಕ್ಲಬ್, ಕ್ಲಸ್ಟರ್, ಕ್ಲಮ್, ಕ್ಲಮ್ಸಿ, ಕ್ಲ ಆಗುತ್ತೆ. BLU ಬರೆದ್ರೆ ಬ್ಲ ಆಗುತ್ತೆ, ಬ್ಲೂ ಆಗಲ್ಲ. ಬ್ಲ ಏನು blur, blust.
ಹಾ ಹಾ sir.
Okay, DU ಬರೆದ್ರೆ ಡ ಆಗುತ್ತೆ, ಡಲ್, ಡಕ್, ಡಮ್, ಡಪ್ ಆಗುತ್ತೆ.
ಹಲೋ.
ಓಕೆ, ಸೊ ಹಾಗಾಗಿ ಅದಕ್ಕೆ ಈ ಹಾಕಿದಾಗ ಏನಾಗುತ್ತೆ, ಅದರದ್ದು ಈ
ಯು ಬರ್ಬೇಕು ಅಂತಾನೆ ನಾವ್ ಇ ಹಾಕ್ಬೇಕಾ ಸರ್? You ಅದಾಗ್ಲಿ ಅಂತಾನೆ ಇ ಹಾಕ್ಬೇಕಾ ನಾವು ಕೊನೆಗೆ?
ಎಕ್ಸಾಕ್ಟ್ಲಿ ಕೊನೆಯಲ್ಲಿ
ಆ ಸೌಂಡ್ you ಅಂತ ಬರ್ಲಿ ಅಂತ ಯು ಹಾಕ್ಲೇಬೇಕು ಅದು.
ಹಾಂ, ಅದನ್ನೇ ನಾನು ಹೇಳ್ತಾ ಇರೋದು. ಈ ಹಾಕಿದಾಗಲೇ ಅದು you sound ಆಗುತ್ತೆ. ನಮಗೆ you sound ಬೇಕು ಅಂತ ಹೇಳಿದ್ರೆ ನೋಡಿ, ಬೇಸಿಕ್ಲಿ you sound ಬೇಕು ಅಂತ ಹೇಳಿದ್ರೆ ನಾವು ಯು ಹಾಕಂಗಿಲ್ಲ ಅಂತ ರೂಲ್ ಇದೆ. ಅಂದರೆ ಈಗ ನನಗೆ ಡ್ಯೂ ಅಂತ ಸೌಂಡ್ ಡ್ಯೂ ಅಂತ ಸೌಂಡು, ಡ್ಯೂ ಅಂತ ಸೌಂಡ್ ಬೇಕು. ಡ್ಯೂಗೆ ಡ ಅಲ್ವಾ, ಯುಗೆ ಯು ಅಂತ ಹಾಕ್ತೀನಿ ನಾನು. ಯುಗೆ ಯು ಬರಂಗಿಲ್ಲ ಅಂತ ಹೇಳಿದ್ಮೇಲೆ ಮತ್ತೆ ಬೇರೆ ಏನು ಹಾಕೋಕ್ಕಾಗುತ್ತೆ? ಇನ್ನೊಂದು ಯು ಹಾಕೋಕ್ಕಾಗುತ್ತಾ? ಇನ್ನೊಂದು ಯು ಹಾಕಿದ್ರು ಅದು ಹಾಗೆ ತಾನೆ. ಸೊ ಅದಕ್ಕೆ ಸೈಲೆಂಟ್ ಈ, ಸೈಲೆಂಟು ಈನ ನಾವು ಪ್ರೊನೌನ್ಸ್ ಮಾಡಲ್ಲ. ಕೊನೆಯಲ್ಲಿ ಯಾವುದೇ ಪದದಲ್ಲಿ ಈ ಬಂದರೆ ಸೈಲೆಂಟ್ ಆಗಿರುತ್ತೆ ಅಂತ ನಾನು ಹೇಳಿದ್ದೀನಿ, ಎಕ್ಸೆಪ್ಟ್ ಸಮ್ ವರ್ಡ್ಸ್, ರೈಟ್? ಹಾಗಾಗಿ ಇಲ್ಲಿ ಸೈಲೆಂಟ್ ಇ ಹಾಕ್ಕೊಂಡು ಅದನ್ನು ಡ್ಯೂ ಅಂತ ಹೇಳೋದು. ಓಕೆ, ಸೊ ಕೊನೆಯಲ್ಲಿ ಬಂದಾಗ, ಕೊನೆಯಲ್ಲಿ ಮಧ್ಯದಲ್ಲೂ ಡ್ಯೂ ಅಂತ ಬರುತ್ತೆ, ಅದು ಬೇರೆ. ಕೊನೆಯಲ್ಲಿ ಇಲ್ಲಿ ನೋಡಿ, ಇಲ್ಲಿ ನಾನು ಈ ಹಾಕದೇ ಇದ್ದರೆ ಏನಾಗುತ್ತೆ, ಅದು ಬ್ಲ ಆಗುತ್ತೆ. ಸೊ ಬ್ಲೂ ಅಂತ ಬರಬೇಕಾ ಅಥವಾ ಬ್ಲೂ ಅಂತ ಬರಬೇಕಾ? ನಾವು ಈ ಹಾಕಲೇಬೇಕು ಅಂತ. ಹಾಂ,
ಹ್ಮ್.
ಓಕೆ, ಸೊ ಹಾಗೆ ಇದು ಮತ್ತು ಇದರಲ್ಲಿ ಬರೋ ಇದರಲ್ಲಿ ಬರೋ ವರ್ಡ್ಸನ್ನು ಏನು ಮಾಡಬೇಕು ಅಂದರೆ, ನಾನು ಆಲ್ಮೋಸ್ಟ್ ವರ್ಡ್ಸನ್ನು ನಿಮಗೆ ಸೆಲೆಕ್ಟ್ ಮಾಡಿಕೊಟ್ಟಿದ್ದೀನಿ. ಸೊ ಈ ವರ್ಡ್ಸನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೂ ಸಾಕು. ಇದರಲ್ಲಿ ಹೇಗೆ ಸೌಂಡ್ ಬರ್ತಾ ಇದೆ, ಆಲ್ಮೋಸ್ಟ್ ಇದೇ ವರ್ಡ್ಸ್ ಬರೋದು, ಜಾಸ್ತಿ ವರ್ಡ್ಸ್ ಏನು ಬರೋದಿಲ್ಲ.